ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ರಘುವರ್ಯ. ಸೌಜನ್ಯ ಫೈಲ್ಸ್ಗೆ ಸ್ವಾಗತ ಸುಸ್ವಾಗತ. ನಾನು ಈಗ ಈ ಒಂದು ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಇಷ್ಟು ದಿನ ಇದಕ್ಕಿಂತ ಮುಂಚೆ ಯಾರೆಲ್ಲ ಸಮೀರ್ ಅವರ ವಿಡಿಯೋನ ನೋಡ್ಬಿಟ್ಟು ಅದೊಂದು ಕಟ್ಟುಕತೆ, ಅದು ಬರೀ AI ತೋರಿಸಿದಂಥ ಒಂದು ಇಮ್ಯಾಜಿನರಿ ಪಿಕ್ಚರ್, ಇಮ್ಯಾಜಿನರಿ ಮೂವಿ ಅದಷ್ಟೇ, ಅದೊಂದು ಬರೀ ಕಾಲ್ಪನಿಕ ಅಂತ ಯಾರ್ಯಾರೆಲ್ಲ ಅನ್ಕೊತಾ ಇದ್ರು, ತುಂಬ ಜನ ಅಲ್ಲ, ಬರೀ ಒಂದು 10% ಮೆಂಬರ್ಸ್ ಯಾರು ಅನ್ಕೊತಾ ಇದ್ರು, ಆ ಒಂದು ವಿಷಯಕ್ಕೆ ಈಗ ಬ್ರೇಕ್ ಬಿಡುವಂಥ ಸಮಯ. Because ಏನಕ್ಕೆ ಅಂತಂದರೆ, ಆ ಒಂದು ವಿಡಿಯೋದಲ್ಲಿ ಇದ್ದಂಥ ಅವರು ಮಾತಾಡಿದಂಥ ಕುಟುಂಬಗಳೇನಿತ್ತು, ಅವರು ಯಾವ ಯಾವ ವ್ಯಕ್ತಿ ಕೊಲೆ ಆಯಿತು, ಯಾವ ಯಾವ ಟೈಮಲ್ಲಿ ಕೊಲೆ ಆಯಿತು ಅಂತ ಯಾವ ಯಾವ ಕುಟುಂಬಗಳ ಬಗ್ಗೆ ಮಾತಾಡಿದ್ರು, ಆ ಕುಟುಂಬಗಳೇ ಪ್ರತ್ಯಕ್ಷವಾಗಿ ಬಂದು ಮಾಧ್ಯಮದ ಮುಂದೆ ಅವರು ಸತ್ಯನ ಹೇಳ್ತಾ ಇದ್ದಾರೆ. ನಿಜವಾದ ಕೊಲೆಗಾರ ಯಾರು ಅಂತ ಅವರು ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ. ಹೌದು, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಈಗ ಮಾವುತನ ಕುಟುಂಬ ಏನಿತ್ತು, ಆ ಒಂದು ಕುಟುಂಬದವರು ಒಂದು ವಿಡಿಯೋ ಬೈಟ್ ಕೊಟ್ಟಿದ್ದಾರೆ. ಆ ಒಂದು ವಿಡಿಯೋ ಬೈಟ್ ಸಿಕ್ತು ನನಗೆ, ಅದನ್ನು ನಿಮ್ಮ ಮುಂದೆ ತಂದಿಡೋದಕ್ಕೆ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ಒಂದು ವಿಡಿಯೋ ಬೈಟಲ್ಲಿ ನಿಜವಾದ ಕೊಲೆಗಾರ ಯಾರು ಅಂತ ಅವರೇ ಅವರ ಬಾಯಾರೆ ಸ್ವತಃ ಹೇಳಿದ್ದಾರೆ. ಯಾಕೆ, ಯಾವ ಒಂದು ವಿಷಯಕ್ಕೆ ಕೊಲೆ ಆಯಿತು, ಯಾವ ರೀತಿ ಆಯಿತು, ಅದೊಂದಷ್ಟು ಒಂದು ವಿಡಿಯೋ ಬೈಟ್ ಸಿಕ್ಕಿದೆ. ಅದನ್ನು ನಾನು ನಿಮ್ಮ ಮುಂದೆ ಇವತ್ತು ಈ ಒಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ತಂದಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಈ ಒಂದು ವಿಷಯದಲ್ಲಿ ಸಾಕಷ್ಟು ಸಾಕಷ್ಟು ಸಾಕ್ಷಿ ಪುರಾವೆಗಳು ಎಲ್ಲ ಕೂಡ ನನಗೆ ಸಿಗ್ತಾ ಇದೆ, ಇನ್ನು ಮುಂದೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಸೌಜನ್ಯ ಫೈಲ್ಸಲ್ಲಿ ನಿಮಗೆ ಸಾಕಷ್ಟು ಹೊಸ ಹೊಸ ವಿಷಯಗಳು ಏನೇ ಸಿಕ್ಕಿದ್ರು ಕೂಡ ನಾನು ನಿಮ್ಮ ಮುಂದೆ ತಂದು ಅದನ್ನು ಒಪ್ಪಿಸ್ತಾ ಇರ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ತಡ ಮಾಡದೆ ವಿಡಿಯೋನ ಶುರು ಮಾಡೋದಾದರೆ, ಯಾವುದಿದು ವಿಡಿಯೋ, ಮಾವುತನ ಕುಟುಂಬ ಮಾತಾಡಿದಂಥ ಮಾತುಗಳು ಯಾವುದು, ಆ ಒಂದು ವಿಡಿಯೋದಲ್ಲಿ ಅವರೆಲ್ಲ ಏನೇನೆಲ್ಲ ಮಾತಾಡಿದ್ದಾರೆ, ಯಾವ ಯಾವ ವಿಷಯದ ಬಗ್ಗೆ ಮಾತಾಡಿದ್ದಾರೆ, ಬನ್ನಿ ಅದನ್ನು ನೋಡ್ಕೊಂಬರೋಣ.
ಅದು ಚಿನ್ನಾಭರಣ ಹಣ ಯಾವುದು ಕೊಂಡೋಗಲಿಲ್ಲ, ಹಣ ಅದಕ್ಕಾಗಿ ಮಾಡಿದ್ದಲ್ಲ, ಜಾಗದ ವಿಷಯಕ್ಕೆ ಮಾಡಿದ್ದು.
ಅಂದರೆ ಈ ಜಾಗ ಯಾಕೆಂದರೆ ಅದು ಬಿಟ್ಟು ಕೊಡಬೇಕು ಅಂತ ಯಾಕೆ?
ಬಿಟ್ಟು ಹೋಗ್ಬೇಕಂತ ತುಂಬ ಸಲ ಹೇಳಿದರು, ಅವರು ಹೋಗಲಿಲ್ಲ, ನಾನು ಹೋಗುದಿಲ್ಲ ಅಂತ ಹೇಳಿದರು.
ಹ್ಞೂ
ಅದು ಇದು ತೀರಿ ಹೋಗುವ ಮುಂಚೆಯೇ ಮುಂದಿನ ದಿವಸ ಸಹ ಬಂದು ಹೇಳಿದ್ರಂತೆ ಹೋಗಬೇಕಂತ, ಇವರು ಹೋಗುದಿಲ್ಲ ಅಂತ ಹೇಳಿದ್ರಂತೆ.
ಹ್ಞೂ.
ಹಾಗೆ ಅವತ್ತೇ ರಾತ್ರಿ ಇದು ಮಾಡಿದ್ದಾರೆ, ಕೊಂದಿದ್ದಾರೆ.
ಯಾಕೆ ನಿಮಗೆ ಅದನ್ನು ಓಪನ್ ಆಗಿ ಕಂಪ್ಲೇಂಟ್ ಕೊಡಲಿಕ್ಕೆ ಏನು ಧೈರ್ಯ ಬರಲಿಲ್ಲ?
ನಾವು ಹೋಗಲಿಲ್ಲ ಕಂಪ್ಲೇಂಟ್ ಕೊಡಲಿಕ್ಕೆ. ಅವರು ನಮ್ಮ ಭಾವ ಅವರೆಲ್ಲ ಕೊಟ್ಟಿದ್ದರು, ಅದಕ್ಕೆ ನಾವು ಹೋಗಲಿಲ್ಲ. ಒಂದು ಒಬ್ಬರು ಕೊಟ್ಟಿದ್ದಾರಲ್ಲ, ಹಾಗೆ ನಾವು ಹೋಗಲಿಲ್ಲ ಕೊಡಲಿಕ್ಕೆ.
ಅದು ದೂರಲ್ಲಿ ಏನಿದ್ದಾನೆ ಏನು ಮಾಡಲಿಲ್ಲ ಇಂಥದ್ದು, ಅಂದರೆ ಇಂಥವ್ರು ಹೇಳಿದರೆ ಬಿಟ್ಟು ಹೋಗ್ಲಿಕ್ಕೆ ಹೇಳಿದ್ದು ಅದನ್ನು ಯಾವುದು ಹೇಳಿದ್ದಾರೆ?
ನಮ್ಮ ಹತ್ರ ಇರಲಿಲ್ಲ, ನಮ್ಮ ಹತ್ರ ಇರಲಿಲ್ಲ, ಅವರ ಹತ್ರನೇ ಹೇಳಿದ್ದು.
ಹ್ಞೂ.
ಅಂದರೆ ಈಗ ಅವ್ರು ಎಷ್ಟು ವರ್ಷದಿಂದ ಅಲ್ಲಿದ್ದರು?
ಅಲ್ಲಿ ಒಂದು 100-150 ವರ್ಷದಿಂದ ಇದ್ದಾರೆ. ಅವರ ತಾಯಿ ತಂದೆ, ಅವರದ್ದು ತಂದೆ ತಾಯಿ ಎಲ್ಲ ಅಲ್ಲೇ ಕೆಲಸ ಮಾಡಿಕೊಂಡಿದ್ದು. ಆನೆಗೆ ರೊಟ್ಟಿ ಎಲ್ಲ ಮಾಡಿಕೊಡೋದು. ಇವರು ಆನೆ ಮಾವುತರಾಗಿದ್ದರು, ಇವರು ತಂದೆ ಸಹ ಆನೆ ಮಾವುತರಾಗಿದ್ದರು.
ಹ್ಞೂ ಹ್ಞೂ.
ಅವರಲ್ಲೇ ಕೆಲಸ ಮಾಡಿಕೊಂಡಿದ್ದರು.
ಅಂದರೆ ನೀವು ಅಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಕಾರಣ ಏನಾಯ್ತು? ಬಿಟ್ಟು ಈಚೆ ಬಂದ್ರಲ್ಲ
ಅವರು ನಾವು ಇಲ್ಲಿ ಅವರೆಲ್ಲ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು. ಹಾಗೆ ನಮಗೆ ಇವರು ಚಿಕ್ಕ ಚಿಕ್ಕ ಮಕ್ಕಳಿದ್ದರು. ಹಾಗೆ ನಾವು ಅಲ್ಲಿ ಜೀವನ ಮಾಡಲಿಕ್ಕೆ ಕಷ್ಟ ಅಂತ ನಾವು ಇಲ್ಲಿ ಬಂದು ಕೂತ್ಕೊಂಡಿದ್ದು. ನಾವು ಅವರನ್ನು ಇಲ್ಲಿ ಕರೆದೆವು, ಇಲ್ಲಿ ಬನ್ನಿ ನಾವು ಇಲ್ಲಿ ಕೂತ್ಕೊಂಡು. ನಾನು ಬರೋದಿಲ್ಲ ಅಂತ ಹೇಳಿದರು. ನಾನು ಅಲ್ಲೇ ಇರುವುದು, ನಾವು ಇಷ್ಟು ವರ್ಷದಿಂದ ಅಲ್ಲೇ ಕೆಲಸ ಮಾಡಿಕೊಂಡಿದ್ದು, ನಾನು ಇಲ್ಲಿಂದ ಬಿಟ್ಟು ಹೋಗುವುದಿಲ್ಲ, ನಾನು ಇಲ್ಲೇ ಇರುವುದು ಅಂತ ಹೇಳಿದರು.
ನೀವಂದರೆ ಅಲ್ಲಿಂದ ಮಕ್ಕಳ ಒಂದು ಜವಾಬ್ದಾರಿಗೋಸ್ಕರ ಬಿಟ್ಟು ಬಂದ್ರೆ.
ಹೌದು, ಬಂದೆವು ಇಲ್ಲಿ. ಮತ್ತೆ ನಾವು ಹೋಗ್ತಿದ್ದೆವು, ಅಲ್ಲಿ ಹೋಗಿ ಬರ್ತಿದ್ದೆವು.
ಹ್ಞೂ.
ನಾನು ಹೋಗ್ತಾ ಬರ್ತಿದ್ದೆ.
ಅಂದರೆ ಈಗ ಅಲ್ಲಿ ಆ ಮನೆ ಅವ್ರಿಗೆ ಸ್ವಂತಕ್ಕೆ ಏನಾದರೂ ಆಗಲಿಲ್ಲ ಇತ್ತಲ್ಲ?
ಇಲ್ಲ, ಸ್ವಂತ ಆಗಲಿಲ್ಲ. ಅಂದರೆ ಅವರು ಕೆಲಸಕ್ಕೆ ಹೋಗ್ತಿದ್ರಲ್ಲ, ಹಾಗೆ ಸ್ವಂತ ಅಲ್ಲಿ ಯಾರಿಗೆ ಸಹ ಸ್ವಂತ ಅಂತ ಇಲ್ಲ, ಯಾರಿಗೆ ಸಹ.
ಹ್ಞೂ ಹ್ಞೂ.
ಅಂದರೆ ಹಾಗೆ ಇವರಿಗೆ ಸಹ ಸ್ವಂತ ಅಂತ ಇಲ್ಲ.
ಇಲ್ಲಿ ನಿಮ್ಮ ಆಗ ಅಕ್ಕಪಕ್ಕದಲ್ಲಿ ಮನೆಗಳಿದ್ದವರಲ್ಲಿ ಬಿಟ್ಟು ಇದ್ದಾರಾ, ಬಿಟ್ಟು ಹೋಗಿದ್ದಾರೆ ಅವರು ಸಹ?
ಅವರು ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ, ಎಲ್ಲರೂ ಹೋಗಿದ್ದಾರೆ.
ಎಲ್ಲರನ್ನೇ ಎಬ್ಬಿಸಿದ್ದಾರೆ.
ಇವರು ಒಂದು ಪಾಲು ಮಾತ್ರ ಹೋಗಲಿಲ್ಲ.
ಹ್ಞೂ ಹ್ಞೂ. ಅಂದರೆ ಈಗ ಅಲ್ಲಿ ನಿಮ್ಮ ನಾದಿನಿ ಕೂಡ ಇದ್ರಲ್ಲ, ಅತ್ತಿಗೆ ಅವರು ನಾದಿನಿ ಅವರು ದೇವಸ್ಥಾನ.
ಹೌದು, ನಾದಿನಿ ಅವ್ರ ಕೆಲಸಕ್ಕೆ ಹೋಗ್ತಿದ್ರು. ದೇವಸ್ಥಾನಕ್ಕೆಲ್ಲ DMC ಅಂತ ಅಲ್ಲಿದ್ದೆ, ದೇವಸ್ಥಾನದದ್ದೇ, ಅದು ಬೇರೆ ಕೆಲಸ.
ಹ್ಞೂ ಹ್ಞೂ. ಕ್ರಷರಿಗೆ ಅದಕ್ಕೆ.
ಅದು ಇದು ಕಟ್ಟೋನೆಲ್ಲ ಅದರದ್ದು ಎಲ್ಲ ಕೆಲಸ.
ಹ್ಞೂ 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 ಹ್ಞೂ.
ನೋಡಿದ್ರಲ್ಲ ಸ್ನೇಹಿತರೆ ಈ ಒಂದು ವಿಡಿಯೋನ. ಈ ಒಂದು ವಿಡಿಯೋದಲ್ಲಿ ಆ ತಾಯಿ ಹೇಳ್ಕೊಂಡಿದ್ದಾರೆ, ಕೊಲೆ ನಡೆದಿದ್ದು ನಿಜ, ಆದರೆ ಯಾವುದೋ ಚಿನ್ನ ಆಭರಣ, ಮನೇಲಿರ್ತಕ್ಕಂಥ ಯಾವುದೇ ಥರದ್ದು ಕಾಸ್ಟ್ಲಿ ಐಟಮ್ಸ್, ಯಾವುದೋ ಒಂದು ವಿಷಯ ಯಾವುದೂ ಕೂಡ ಕಳ್ತನ ಆಗಿಲ್ಲ, ಏನೂ ಆಗಿಲ್ಲ, ಬರೀ ಕೊಲೆ ನಡೆದಿದೆ ಮಾತ್ರ. ಹಾಗಾದರೆ ಕೊಲೆ ನಡೆದಿದ್ದು ಯಾವ ಒಂದು ವಿಷಯಕ್ಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತಂದರೆ, ಜಾಗದ ಸಲುವಾಗಿ ನಡೆದಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಸಮೀರ್ ಫೈಲ್ಸಲ್ಲಿ ಕೂಡ ಅವ್ರು ಹೇಳಿದ್ದು ಕೂಡ ಅದೇನೆ, ಜಾಗಕ್ಕಾಗಿ ಮಾವುತ ಮತ್ತು ಆ ಒಂದು ಅವರ ತಂಗಿನ ಕೊಲೆ ಮಾಡಲಾಗಿತ್ತು ಅಂತ ಹೇಳಿದರು. ಸೊ ಈಗ ಈ ಒಂದು ವಿಡಿಯೋ ನೋಡಿದಾಗ ನಿಮ್ಗೆ ಅನ್ಸಿರುತ್ತೆ, ಯಾರೋ ಮೂರನೇ ವ್ಯಕ್ತಿ ಹೇಳಿದ್ರು ಅಂತ ಇಷ್ಟು ದಿನ ಮಾತಾಡ್ತಾ ಇದ್ರು. ಸ್ವಲ್ಪ ಕೆಲವು ನಾಯಿಗಳು ಅವ್ರಿಗೆ ಅರ್ಥ ಆಗಿರುತ್ತೆ ಅನ್ಕೊಂತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಕಟ್ ಆಗಿ ಅವರ ಫ್ಯಾಮಿಲಿ ಅವರೇ ಹೇಳಿದ್ದಾರೆ, ಆ ಒಂದು ಟೈಮಲ್ಲಿ ಅವ್ರಿಗೆ ಸ್ವಲ್ಪ ಥ್ರೆಟ್ಸ್ ಬರ್ತಾ ಇತ್ತಂತೆ, ತುಂಬ ಜಗಳ ಮಾಡ್ತಾ ಇದ್ರಂತೆ, ಮನೆ ಹತ್ರ ಬಂದು ಜಗಳಗಳು ಮಾಡ್ತಾ ಇದ್ರಂತೆ, ಮನೆ ಖಾಲಿ ಮಾಡೋ ವಿಷಯದ ಬಗ್ಗೆ ಒಂದಷ್ಟು ಜಗಳಗಳು ನಡೀತಾ ಇತ್ತು, ಒಂದಷ್ಟು ಟಾರ್ಚರ್ ಕೊಡ್ತಾ ಇದ್ರು. ಆ ಒಂದು ವಿಷಯಕ್ಕೆ ಎದುರಿ ಇವರು ಮನೇನ ಖಾಲಿ ಮಾಡ್ತಾರೆ. ಆದರೆ ಮಾವುತ ಅವರೇನಿದ್ದಾರೆ ನಾರಾಯಣ ಅವರು ಅಲ್ಲೇ ಉಳ್ಕೋತಾರೆ. Because ಯಾಕೆ ಅಂತಂದರೆ 100-150 ವರ್ಷಗಳ ಕಾಲ ಅವರ ಒಂದು ಕುಟುಂಬ ಅಲ್ಲಿ ಜೀವನ ಮಾಡಿತ್ತು. ಅವರ ಹಿರಿಯರು, ಅವರ ಪೂರ್ವಿಕರೇನಿದ್ರು ಅವರೆಲ್ಲ ಬದುಕಿ ಬಾಳ್ದಂಥ ಜಾಗ. ಸೊ ಹಾಗಾಗಿ ಅವರು ಆ ಒಂದು ಜಾಗನ ಬಿಟ್ಟು ಬರಲ್ಲ. ಸೊ ಅವ್ರು ಬಿಟ್ಟು ಬರದೆ ಅಲ್ಲೇ ಉಳ್ಕೋತಾರೆ. ಸೊ ಅದಾದಮೇಲೆ ಏನೇನೆಲ್ಲ ಆಯಿತು ಅಂತ ಆ ತಾಯಿನೇ ಅವರ ಒಂದು ಬಾಯಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಈ ಒಂದು ವಿಷಯ ಈಗ ನನಗೆ ನೋಡಿದ್ಮೇಲೆ ತುಂಬ ಕ್ಲಿಯರ್ ಕಟ್ ಆಗಿ ನನಗೂ ಕೂಡ ಎಲ್ಲೋ 1%, 0.1% ನನಗೂ ಕೂಡ ಒಂದು ಸಣ್ಣ ಡೌಟ್ಸ್ ಇತ್ತು. ಆದರೆ ಈಗ ಪ್ರತಿಯೊಂದು ಕುಟುಂಬದ ಸದಸ್ಯರೇನಿದ್ದಾರೆ, ಆಯಾ ಕುಟುಂಬದ ಸದಸ್ಯರೇನಿದ್ದಾರೆ, ಆಯಾ ಕುಟುಂಬದ ಅವ್ರವ್ರ ಮನೆಯವ್ರೇನಿದ್ದಾರೆ, ಅವ್ರು ಮಾತಾಡಿದಂಥ ಮಾತುಗಳನ್ನ ಕೇಳಿದ್ಮೇಲೆ ನನಗಂತೂ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗಿದೆ ಕೊಲೆಗಾರ ಯಾರು ಅಂತ, ಊರಿಗೆ ದೊಡ್ಡವರು ಕೊಲೆಗಾರರು ಅಂತ ನನಗೆ ತುಂಬ ನೀಟಾಗಿ ಅರ್ಥ ಆಗಿದೆ. ಈ ಒಂದು ವಿಷಯದ ಬಗ್ಗೆ ನಿಮಗೆಲ್ಲ ಏನೇನು ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಅಫ್ಕೋರ್ಸ್ ಈ ಒಂದು ವಿಷಯಕ್ಕೆ justiceforsoujanya ಅನ್ನೋ ಒಂದು ಹೋರಾಟಕ್ಕೆ ಆದಷ್ಟು ಬೇಗ ನ್ಯಾಯ ಸಿಗುತ್ತೆ ಅಂತ ನಾನಂತೂ ನಂಬಿದ್ದೀನಿ, ನೀವು ನಂಬಿರ್ತೀರಾ. ಈಗ ನಾನು ಹಾಕಿದಂಥ ವಿಡಿಯೋ ನನಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನನ್ನ ಫ್ರೆಂಡ್ಸ್ ಶೇರ್ ಮಾಡಿದರು. ಅದೇ ರೀತಿ ನಿಮಗೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಸೌಜನ್ಯ ಫೈಲ್ಸ್ ಅಂತ ನಾನೇನು ಫೈಲ್ಸ್ ಓಪನ್ ಮಾಡಿದ್ದೀನಿ, ಈ ಒಂದು ವಿಷಯಕ್ಕೆ ಸೌಜನ್ಯ ಅವರ ವಿಷಯಕ್ಕೆ ಸಂಬಂಧಪಟ್ಟಾಗ ಯಾವುದೇ ಥರದ ಹೊಸ ಒಂದು ಅಪ್ಡೇಟ್ಸ್ ನಿಮಗೆ ಸಿಕ್ಕಿದ್ರು ಕೂಡ ಅದನ್ನು ನನ್ನ ಇನ್ಸ್ಟಾಗ್ರಾಮಲ್ಲಿ ಡ್ಯಾಮ್ ಮಾಡಿ. ನನ್ನ ID ಬಂದ್ಬಿಟ್ಟು ಶ್ರೀರಾಮ ದರ್ಶನ ಅಂತ ಕನ್ನಡದಲ್ಲಿ ಟೈಪ್ ಮಾಡಿದ್ರು ಬರುತ್ತೆ, ಅಥವಾ ಇಂಗ್ಲೀಷಲ್ಲಿ ರಘುವರ್ಯ ಕೆ ಅಂತ ಟೈಪ್ ಮಾಡಿದ್ರು ಬರುತ್ತೆ. ಅದು ನನ್ನ ಅಕೌಂಟಲ್ಲಿ ನೀವು ನನಗೆ ಪರ್ಸ್ನಲಾಗಿ ಚಾಟ್ ಮಾಡಿ ನಿಮ್ಮ ಒಂದು ಒಪಿನಿಯನ್ಸ್, ನಿಮ್ಮ ಒಂದು ಯಾವುದೇ ಥರದ ಅಪ್ಡೇಟ್ಸ್ ಇದ್ರೂ ಕೂಡ ನೀವು ಅಲ್ಲಿ ಶೇರ್ ಮಾಡ್ಕೋಬೋದಂತ ಕೇಳ್ಕೊತೀನಿ. ನೋಡಿದ್ರಲ್ಲ ಮಾವುತವರ ಕುಟುಂಬ ಯಾವ ರೀತಿ ನಡೀತು, ಅದರ ಹಿಂದಿನ ದಿನ ಕೂಡ ಅವರಿಗೆ ಟಾರ್ಚರ್ ಮಾಡಿದ್ದಾರೆ, ಅವರು ಮನೆ ಬಿಡದೇ ಇರೋ ಕಾರಣಕ್ಕೆ ಅವರನ್ನು ಕೊಲೆ ಮಾಡಿದ್ದಾರೆ. ಸೊ ಆ ಒಂದು ದಿನ 2012ರಲ್ಲಿ ಜೋಡು ಕೊಲೆ ಆಗಿದ್ದು ನಿಜ, ಅದು ಕಟ್ಕತೆ ಅಲ್ಲ. ಅದನ್ನು ಮಾಡಿದ್ದು ಕೂಡ ಅದೇ ದೊಡ್ಡವರು, ಆ ದೊಡ್ಡವರು, ಆ ದೊಡ್ಡ ಕುಟುಂಬದಲ್ಲಿ ಯಾರು ಮಾಡಿದ್ರು ಅಂತ ಕ್ಲಿಯರ್ ಕಟ್ಟಾಗಿ ಯಾರು ಕೂಡ ಹೇಳ್ತಾ ಇಲ್ಲ, ದೊಡ್ಡ ಮನೆತನ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಸೊ ನಾನು ಕೂಡ ಮಾತಾಡೋದು ಕೇಳಿದ್ದು ನೋಡಿದ್ದು ಮಾತ್ರ, ನನಗೂ ಕೂಡ ಯಾವುದೇ ಥರದ್ದು ಸಾಕ್ಷಿ ಪುರಾವೆಗಳು ಗೊತ್ತಿಲ್ಲ. ಬಟ್ ನಾನು ಹೇಳೋದು ಈ ರೀತಿ ಕಣ್ಣಾರೆ ಕಂಡಂಥ, ಈ ರೀತಿ ನೋವು ತಿಂದಂಥ ಒಂದಷ್ಟು ಕುಟುಂಬಗಳ ಒಂದಷ್ಟು ವೀಡಿಯೋಗಳನ್ನ ನೋಡಿನೇ ನಾನು ತೊಗೊಂಡು ಬಂದು ಸೌಜನ್ಯ ಫೈಲ್ಸಲ್ಲಿ ಆ್ಯಡ್ ಮಾಡ್ತಾ ಇರ್ತೀನಿ. ಈ ಒಂದು ವಿಷಯದ ಬಗ್ಗೆ ನಿಮಗೆ ಅನಿಸುತ್ತೆ ಅದನ್ನೆಲ್ಲ ಕಮೆಂಟಲ್ಲಿ ತಿಳಿಸಿ. ಹಾಗೆ ಹೊಸ ವಿಷಯಗಳೇನೇ ಇದ್ರೂ ಕೂಡ ಅದನ್ನು ಮೆಸೇಜ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಮತ್ತೆ ಸೌಜನ್ಯ ಫೈಲ್ಸಲ್ಲಿ ಮತ್ತೊಮ್ಮೆ ಹೊಸ ವಿಷಯಗಳ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.